ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾನು ಗ್ರೀನ್ ಪಲಾವ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ then ಅದಕ್ಕೆ ಏನೇನು ಬೇಕು ಎಲ್ಲನೂ ಕಂಪ್ಲೀಟಾಗಿ ನಾನು ಹೇಳ್ತೀನಿ ಇವತ್ತು. ಆ್ಯಕ್ಚುಲಿ ಇದಕ್ಕೆ ನನಗೆ ತುಂಬ ಇಷ್ಟ, ನನಗೆ ಅನ್ನೋದಕ್ಕಿಂತ ನನಗೆ ನಮ್ಮ ಅತ್ತೆ ಮಾಡೋದು ಇನ್ನೂ ತುಂಬ ಇಷ್ಟ. ಬಟ್ ಅವ್ರ ಥರ ಮಾಡೋಕ್ಕೆ ಬರಲ್ಲ, ಟ್ರೈ ಮಾಡಿದ್ದೀನಿ. ಸೊ ನನ್ನ ತಂಗಿಯರಿಗೆಲ್ಲ ಇಷ್ಟಪಡ್ತಾರೆ ಈ ಥರ ಮಾಡಿದ್ರೆ. ನೋಡೋಣ ಇವತ್ತು ಅದು ಹೇಗೆ ಬಂದಿದೆ, ಹೇಗೆ ಮಾಡೋದು ಅಂತ ಹೇಳಿ. ನಾರ್ಮಲ್ ಪಲಾವ್ ಮಾಡೋ ಥರನೇ, ಚೇಂಜಸ್ ಏನಿಲ್ಲ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ. ಸೊ ಇವಾಗ ನಾನು ಅದಕ್ಕೆ ಈರುಳ್ಳಿ, ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಹಾಗೆ ನಾನು ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಮೆಣಸು, ಹಸಿರು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಒಗ್ಗರಣೆಗೆ ಅಂತ ಹೇಳಿ ಕರ್ಬೇವಿನ ಸೊಪ್ಪು, ಇದಿಷ್ಟು ತೊಗೊಂಡಿದ್ದೀನಿ ನಾನು ಬಂದು. ನೀವು ಬೆಳ್ಳುಳ್ಳಿ ಎಷ್ಟು ಹಾಕ್ತೀರೋ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೆ ನೀವು ಅದನ್ನು ನೋಡಿ ಹಾಕ್ಕೊಳ್ಳಿ. ಇದು ಕೆಲವರು ಟೊಮೊಟೊ ಮತ್ತು ಕಾಯಿ ತುರಿ ಕೂಡ ಹಾಕ್ಕೊಳ್ತಾರೆ ಮಿಕ್ಸಿಗೆ. ನಾನಿಲ್ಲಿ ಅದು ಯಾವುದೂ ಹಾಕ್ಕೊಂಡಿಲ್ಲ ಬಂದು, ಜಸ್ಟ್ ಇಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ ಇವಾಗ. ಅದ್ರ ನೆಕ್ಸ್ಟ್ ಉಪ್ಪು, ಹಾಗೆ ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಾನು ಯೂಸ್ ಮಾಡೋದು ತೆಂಗಿನ ಎಣ್ಣೆ. ಹಾಗೆ ಸ್ಪೈಸಸಲ್ಲಿ ಸಾಸಿವೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಹಾಗೆ ನಾನು ಅರ್ಧ ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೊಸರು, ಹಾಗೆ ತರಕಾರಿನಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ನಾನು ಸ್ವಲ್ಪ ಬಟಾಣಿ. ಈಗ ನಾನು ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು ಆಲ್ರೆಡಿ ಸಪ್ರೇಟಾಗಿ ಜಾರ್ಗೆ ಹಾಕೋದು ಅಂದರೆ ಗ್ರೈಂಡ್ ಮಾಡೋದಕ್ಕೆ ಏನು ಇಟ್ಕೊಳ್ಳೋದು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀನಿ. ಸೊ ನಾನು ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾಲ್ಕು. ಖಾರ ಇದ್ದರೆ ನಾಲ್ಕು ಸಾಕು, ಖಾರ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಶುಂಠಿನೂ ಹಾಕ್ಕೊಳ್ತಿದ್ದೀನಿ. ಹಾಗೆ ನಾನು ಸ್ವಲ್ಪ ಮೆಣಸು, ಒಂದು ಏಳೆಂಟು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಅಂದರೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಮುಷ್ಟಿ ಹಿಡ್ಕೊಳ್ಳೋ ಅಷ್ಟು ನಾನು ಪುದೀನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಪುದೀನ ಸೊಪ್ಪು ಹಾಕೋದ್ರಿಂದ ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಒಂದು ಅಥವಾ ಎರಡು ಉಂಡೆ ಅಷ್ಟು ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಸೊ ಇದನ್ನು ಡೈರೆಕ್ಟಾಗಿ ನಾನು ಗ್ರೈಂಡ್ ಮಾಡಿಕೊಂಡೆ ಸ್ವಲ್ಪ ನೀರು ಹಾಕಿ. ಬೇಕು ಅನ್ನೋರು ನೀವು ಟೊಮೊಟೊ ಮತ್ತು ತೆಂಗಿನ ತುರಿ ಕೂಡ ಹಾಕ್ಕೋಬೋದು. ಈಗ ನಾನು ಇದಿಷ್ಟು ಗ್ರೈಂಡ್ ಮಾಡಿಕೊಂಡು ಈಗ ನೆಕ್ಸ್ಟ್ ನಾನು ಬಂದುಬಿಟ್ಟು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದು ಡೈರೆಕ್ಟಾಗಿ ವಿಷಲ್ ಮಾಡಿಸೋದ್ರಿಂದ ನಾನು ಬೇರೆ ಯಾವುದೇ ಇದು ಮಾಡ್ದಲ್ಲ, ಹಂಗಾಗಿ ಬೇರೆ ಪಾತ್ರೆಗಳು ಯಾವುದೂ ಇಟ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಕುಕ್ಕರ್ನೇ ಇಟ್ಕೊಳ್ತೀನಿ ನಾನಿಲ್ಲಿ. ಸೊ ಆ ಕುಕ್ಕರ್ಗೆ ನಾನಿವಾಗ ನಾನು ಏನು ಆಯಿಲ್ನ ಇಟ್ಕೊಂಡಿದ್ದೆ, ಒಂದು ಎರಡು ಮೂರರಿಂದ ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ then more thing, ಇನ್ನೊಂದು ಬರುತ್ತೆ ಎಂಥ ಬಾಸುಮತಿ ಎಲೆ ಅಂತ ಹೇಳಿ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನಾನು ನಮ್ಮ ಅತ್ತೆ ಮನೇಲಿದೆ, ಅಲ್ಲಿ ಹೋದಾಗ ನಾನು ತೋರಿಸ್ತೀನಿ ಅದು ಹೇಗಿರುತ್ತೆ ಏನು ಅಂತೇಳಿ. ಅದು ಸ್ಮೆಲ್ ನೀವು ನೋಡಿದ್ರೇ, ಅಂದರೆ ಆ ಸ್ಮೆಲ್ ತೊಗೊಂಡ್ರೆ ಪಕ್ಕಾ ಬಾಸುಮತಿ ರೈಸ್ ಸ್ಮೆಲ್ಲೇ ಬರ್ತಾ ಇರುತ್ತೆ. ಅಲ್ಲಿ ಪಲಾವ್ ಮಾಡಿದ್ರೆ ನೀವು ಅದರಿಂದ ಆ ರೈಸಿಂದನೇ ಮಾಡಿದ್ದೀರೇನೋ ಅಂತ ಅನ್ ಅನ್ನಿಸ್ಬೇಕು ಎಲ್ಲರಿಗೂ, ಆ ಥರ ಫೀಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ಎಲ್ಲಾದ್ರು ಸಿಕ್ಕಿದ್ರೆ.
ನಾನೀಗ ಅದಕ್ಕೆ ಸಾಸಿವೆ, ಚಕ್ಕೆ, ಲವಂಗ, ಆಮೇಲೆ ಅದೇ ಮರಾಠಿ ಮೊಗ್ಗು ಇದನ್ನ ಹಾಕ್ಕೊಂಡೆ. ಹಾಗೆಯೇ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸೊ ಈಗ ಇದೆಲ್ಲ ಫ್ರೈ ಆಗ್ತಾಯಿದೆ. ಇವಾಗ ನಾನು ಇದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಒಂದು ಚಿಕ್ಕದು ಒಂದು ಗೆಡ್ಡೆ ಅಷ್ಟು ಮಾತ್ರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಈರುಳ್ಳಿನ ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಗೊತ್ತಿದೆ, ಸೊ ನಾನು ಅದು ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೇ ಹಾಕ್ತೀನಿ ಅನ್ನೋದು. ಸೊ ಹಾಗಾಗಿ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅನ್ನೋ ಕಾರಣಕ್ಕೆ. ನಾನು ಈರುಳ್ಳಿ ಕೆಲವರು ಹಾಕೋದೇ ಇಲ್ಲ ಈರುಳ್ಳಿಗೆ ಉಪ್ಪೇ, ಹಾಗೇ ಫ್ರೈ ಮಾಡ್ಕೊತಾರೆ. ಬಟ್ ಬೇ ಹಾಕಿದರೆ ಬೇಗ ಅಡುಗೆ ಕೂಡ ಆಗುತ್ತೆ, ಆ್ಯಂಡ್ then ಬೇಗ ಫ್ರೈ ಕೂಡ ಆಗುತ್ತೆ, ಬೇಗ ಬ್ರೌನ್ ಕಲರು ಬರುತ್ತೆ ಅಂತ ಹೇಳಿ ಹಾಕ್ತೀನಿ ನಾನು. ಆಮೇಲೆ ಇನ್ನೊಂದು ಅಂದರೆ ಈರುಳ್ಳಿ ತಿನ್ಬೇಕಾದ್ರೂ ಕೂಡ ರುಚಿಯಾಗೂ ಇರುತ್ತೆ. ಹಾಗಾಗಿ ಸೊ ನಾನು ಪ್ರತಿ ಸತಿ ಅಡುಗೆ ವಿಚಾರದಲ್ಲೂ ಪ್ರತಿ ಸತಿ ಒಗ್ಗರಣೆ ಹಾಕ್ಬೇಕಾದ್ರೆ ನಾನು ಈರುಳ್ಳಿಗೆ ಉಪ್ಪು ಹಾಕೋದನ್ನ ಹೇಳ್ತಾನೆ ಇರ್ತೀನಿ ಬಂದು. ಸೊ ನಾನು ಇದನ್ನು ಹೇಳ್ತಾ ಇರ್ತೀನಿ ಅಂತ ಯಾರೂ ಬೇಜಾರು ಮಾಡ್ಕೊಂಬಿಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿರೋರಿಗೂ ಕೂಡ ಇದು ಯೂಸ್ ಆಗಲಿ, ಇದರಿಂದ ಅವ್ರಿಗೂ ಗೊತ್ತಾಗಲಿ ಅನ್ನೋ ಕೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಸೊ ಈಗ ನಾನು ಅದು ಹಾಕಿದ್ಮೇಲೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಹಾಕ್ಕೊಳ್ತಾ ಇರೋದು ಪೇಸ್ಟ್. ನಾನು ಏನು ಮಸಾಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಅದಕ್ಕೆ ನೀರೆಲ್ಲೂ ಆ್ಯಡ್ ಜಾಸ್ತಿ ಆ್ಯಡ್ ಮಾಡ್ತಿಲ್ಲ, ಅದು ಜಾರನ್ನ ಸ್ವಲ್ಪ ತೊಳೆದ್ಬಿಟ್ಟು ಅದ್ರ ನೀರನ್ನೇ ಹಾಕ್ತಾಯಿದ್ದೀನಿ ನಾನು ಅಲ್ಲಿಗಷ್ಟೇ. ನಾನೇನು ಸಪ್ರೇಟಾಗಿ ನೀರೆಲ್ಲೂ ಹಾಕ್ಕೊಳ್ತಿಲ್ಲ ಅದಕ್ಕೆ. ಆ ಜಾರೆಲ್ಲ ಏನು ಅದರಲ್ಲೆಲ್ಲ ಮಸಾಲ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಆ ನೀರನ್ನೇ ಅದರೊಳಗಡೆ ಹಾಕ್ಕೊಂಡೆ ನಾನು, ಯಾಕೆಂದರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಸೊ ಅದನ್ನ ಹಾಕಿ ಸ್ವಲ್ಪ ನಾನಿವಾಗ ಅದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಯಾಕೆಂದರೆ ಅದು ಮಸಾಲ ಸ್ವಲ್ಪ ಒಗ್ಗರಣೆ ಜೊತೆಗೆ ಕುದ್ದು ಅದು ಮಸಾಲ ಸ್ವಲ್ಪ ಬಾಯ್ಲ್ಡ್ ಆದಾಗ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ಅದರಿಂದ. ಹಾಗೆ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿ ಅನಿಸುತ್ತೆ, ಚೆನ್ನಾಗೂ ಇರುತ್ತೆ. ಸೊ ಹಾಗಾಗಿ ಈಗ ನೋಡಿ ಆಲ್ರೆಡಿ ಜಸ್ಟ್ ಒನ್ ಕುದಿ ಬಂದರೆ ಸಾಕು, ತುಂಬ ಎಲ್ಲ ಕುದಿಬೇಕು ಅನ್ನೋದಿಲ್ಲ, ಜಸ್ಟ್ ಒಂದು ಸ್ವಲ್ಪ ಬಾಯ್ಲ್ ಆದರೆ ಸಾಕದು. ಸೊ ಈಗ ನೋಡಿ ಆಲ್ರೆಡಿ ಬಾಯ್ಲ್ ಆಗಿದೆ. ನಾನಿವಾಗ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಮತ್ತು ಟೊಮೊಟೊ ಮತ್ತು ಟೊಮೊಟೊ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ, ಯಾಕೆಂದರೆ ಅದು ಬೇಗ ಬೆಂದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ಬಟಾಣಿ ಕೂಡ ಹಾಕ್ಕೊತೀನಿ. ಬೇರೆ ಕಾಳುಗಳು ಏನಾದರೂ ಅಂದರೆ ರಾಜ್ಮಾ, ಆಸುಂಡೆ ಕಾಳು ಈ ಥರದ್ದು ಕೂಡ ನೀವು ಯೂಸ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನು ಅದನ್ನು ಯೂಸ್ ಮಾಡಿದ್ರೆ ಬರೀ ತರಕಾರಿ ಕಾಳುಗಳೇ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ನಾನು ಜಾಸ್ತಿ ಅದನ್ನೆಲ್ಲ ಹಾಕಿಲ್ಲ. ನಾನು ಜಸ್ಟ್ ಸಿಂಪಲಾಗಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಬಟಾಣಿ ಇಷ್ಟು ಮಾತ್ರ ಹಾಕಿದ್ದೀನಿ ಅಷ್ಟೇ. ಸೊ ಇದು ಅಷ್ಟೇ. ನಾನು ಏನಕ್ಕೆ ಫಸ್ಟೇ ತರಕಾರಿ ಹಾಕ್ತಾಯಿದ್ದೀನಿ ಅಂದರೆ ಆ ತರಕಾರಿ ಸ್ವಲ್ಪ ಆ ಮಸಾಲ ಜೊತೆಗೆ ಸೇರಿಕೊಂಡ್ರೆ ಅದು ಮಸಾಲ ಅದು ಮತ್ತು ತರಕಾರಿ ಎರಡು ಮಿಕ್ಸ್ ಆಗಲಿ ಕ್ಲೀನಾಗಿ ಅನ್ನೋ ಕಾರಣಕ್ಕೆ ಈಗ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದೆ ಟೊಮೊಟೊ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ ಅಂತ, ಯಾಕೆಂದರೆ ಅದು ಬೇಗ ಬಾಯ್ಲ್ ಆಗಿಬಿಡುತ್ತೆ ಟೊಮೊಟೊ.
ಆ ಕಾರಣಕ್ಕೆ ನಾನು ಸ್ವಲ್ಪ ಲಾಸ್ಟ್ ಅಂತ ಹೇಳಿದೆ. ಫಸ್ಟಿಗೆ ಹಾಕ್ಕೊಂಬಿಟ್ಟಿದ್ರೆ ಇವಾಗಲೇ ಅದು ಇದಕ್ಕೆ ಸಿಗ್ತಿರ್ಲಿಲ್ಲ, ಎಲ್ಲೂ ಕಣ್ಣಿಗೂ ಕಾಣಿಸ್ತಾನೂ ಇರಲಿಲ್ಲ ಟೊಮೊಟೊ. ಆ ಕಾರಣಕ್ಕೆ ನಾನು ಸ್ವಲ್ಪ ಲೇಟಾಗಿ ಹಾಕ್ಕೊಳ್ತೀನಿ ಅಷ್ಟೇ ನಾನು ಟೊಮೊಟೊನ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅದು ಮಸಾಲ ಜೊತೆಗೆ. ಸೊ ಇದು ಲೈಟಾಗಿ ಹಿಂಗೆ ಕುದೀತಾ ಇದ್ದಂಗೆ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಅಂದರೆ ಅದು ಎಲ್ಲ ಮಸಾಲ ತರಕಾರಿ ಎಲ್ಲ ಒಂದಾಗಬೇಕಲ್ಲ, ಸೊ ಹಾಗಾಗಿ ಒಂದು ತ್ರೀ ಮಿನಿಟ್ಸ್ ಈ ಥರ ಕುದಿಸ್ಕೊಂಡು ನೀಟಾಗಿ ಅದೆಲ್ಲ ಹಾಕ್ತಿದ್ರೆ ನೋಡಿ ಇವಾಗ ಆಲ್ರೆಡಿ ಆಗಿದೆ. ಸೊ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮಸಾಲ ಹೇಗೆ ಅದಕ್ಕೆ ಸೇರ್ಕೋಬೇಕೋ ತರಕಾರಿಗಳಿಗೆ ಹಾಗೆಯೇ ಉಪ್ಪು ಕೂಡ ಸೇರ್ಕೋಬೇಕು ಅಂತ ಹೇಳಿ ಅದನ್ನು ಅಂದಾಜು ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನು ಬಂದು. ಅಂದರೆ ನಿಮ್ಮ ಇದರಲ್ಲಿ ಹೇಳಬೇಕು ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕಷ್ಟೇ ಇಲ್ಲಿ. ಸೊ ಇದನ್ನ ಮಾಡಿಕೊಂಡು ನಾನು ಈಗ ಅಕ್ಕಿಗೆ ಎಲ್ಲ ಆಲ್ರೆಡಿ ವಾಶ್ ಮಾಡಿ ಎಲ್ಲ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಅಕ್ಕಿನ. ಸೊ ಅದನ್ನು ನಾನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅರ್ಧ ಪಾವು ಅಕ್ಕಿಗೆ ನಾನು ಅದು ಒಬ್ರೊಬ್ರದ್ದು ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ ಹೇಗೆ ಅಂತ. ನಾನು ಅರ್ಧ ಪಾವಿಗೆ ಅಕ್ಕಿಗೆ ನಾನು ಒಂದೂವರೆ ಪಾವಷ್ಟು ನೀರು ಹಾಕ್ತೀನಿ. ಸೊ ನಿಮಗೆ ಮೆತ್ತ ಅಂದರೆ ತುಂಬ ಮೆತ್ತಗಿರಬೇಕು ರೈಸು ಅನ್ನಂಗಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ಉಡಿ ಉಡಿ ಥರ ಇರಬೇಕು ಅಂದರೆ ರೈಸ್ ಸ್ವಲ್ಪ ಸಾರಿ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಸೊ ಈ ಥರ. ಸೊ ನಾವು ಸ್ವಲ್ಪ ಮೆತ್ತ ಇದ್ದರೆ ನಂಗೆ ತುಂಬ ಇಷ್ಟ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ತೀನಿ. ಅಂದರೆ ಒಂದೂವರೆ ಗ್ಲಾಸಷ್ಟು ಅಥವಾ ಒಂದೂವರೆ ಪಾವಷ್ಟು ನೀರು ಹಾಕ್ಕೊಳ್ತೀನಿ ನಾನು. ಅದು ಈಗಲೇ ಹಾಕಲ್ಲ ನಾನು, ಯಾಕೆಂದರೆ ಈಗ ಅದು ರೈಸ್ ಕೂಡ ಅದರಲ್ಲಿ ಸ್ವಲ್ಪ ಇದಾಗಲಿ ಬಾಯ್ಲ್ ಆಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ ನಾನು ಮಿಕ್ಸ್ ಮಾಡಿ. ಹಾಗೆ ನಾನು ಏನು ಮೊಸರು ಇಟ್ಕೊಂಡಿದ್ನಲ್ಲ ಆ ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರು ಹಾಕೋದ್ರಿಂದ ಒಂದು ನಿಮಗೆ ಅದು ಖಾರ ಅಂಶ ಏನಾದರೂ ಜಾಸ್ತಿ ಇದ್ದರೆ, ಹುಳಿ ಅಂಶ ಅಥವಾ ಜಾಸ್ತಿ ಇದ್ದರೆ, ಉಪ್ಪು ಏನಾದರೂ ಜಾಸ್ತಿ ಆಗಿದ್ರೂ ಅದು ಅವಾಯ್ಡ್ ಮಾಡುತ್ತೆ ಅದು ಮೊಸರು ಹಾಕಿರೋದ್ರಿಂದ. ಆಮೇಲೆ ಅನ್ನದ್ದು ಅಗಳು ಉಡಿ ಉಡಿ ಬರುತ್ತೆ ಅನ್ನೋ ಕಾರಣಕ್ಕೆ ಟೇಸ್ಟ್ ಮತ್ತು ನಿಮಗೆ ಸ್ವಲ್ಪ ಚೇಂಜ್ ಕೊಡುತ್ತೆ. ಸೊ ಆ ಕಾರಣಕ್ಕೆ ಮೊಸರನ್ನ ಹಾಕ್ತಾರೆ ಎಲ್ಲರೂ. ಸೊ ಹಾಗಾಗಿ ನಾನು ಕೂಡ ಮೊಸರು ಹಾಕ್ತೀನಿ. ನಾನಿವಾಗ ನಾನು ಹೇಳಿದ್ನಲ್ಲ, ನಾನು ಅರ್ಧ ಪಾವಿಗೆ ಒಂದೂವರೆ ಪಾವಷ್ಟು ನೀರು ಹಾಕ್ಕೊಳ್ತೀನಿ ಅಂತ ಹೇಳಿ, ಹಂಗಾಗಿ ನಾನು ಒಂದೂವರೆ ಪಾವಷ್ಟು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಅರ್ಧ ಪಾವಷ್ಟು ನೀರಿದೆ ಅದರಲ್ಲಿ, ಯಾಕೆಂದರೆ ಆವಾಗ ಇದನ್ನು ಎಂತ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಕ್ಲೀನ್ ಮಾಡಿ ಹಾಕಿದ್ನಲ್ಲ, ಸೊ ಹಂಗಾಗಿ ಅರ್ಧ ಪಾವಷ್ಟಿದೆ ಆಲ್ರೆಡಿ. ಸೊ ಒಂದು ಪಾವು ಹಾಕ್ಕೊಂಡ್ರೂ ಸಾಕಾಗತ್ತೆ, ಇಲ್ಲ ಒಂದೂವರೆ ಹಾಕಿದರೂ ಸಾಕಾಗತ್ತೆ. ಸೊ ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿ ಬಂದ ಮೇಲೆ ನೀವು ಏನಿದ್ರೂ ಉಪ್ಪೆಲ್ಲ ಟೇಸ್ಟ್ ಮಾಡಿ ಒಂದು ಸತಿ, ಅಂದರೆ ಟೇಸ್ಟ್ ಏನಾದರೂ ನೋಡೋಂಗಿದ್ರೆ ಉಪ್ಪು ನೋಡಿಕೊಂಡು ನೀವು ಈ ಟೈಮಲ್ಲೆಲ್ಲ ಆ್ಯಡ್ ಮಾಡ್ಕೊಬೋದು ಆರಾಮಾಗಿ. ಏಕೆಂದರೆ ಈ ಥರ ಬಂದಾಗ ಜಸ್ಟ್ ಒಂದು ವಿಷಲ್ ಅಥವಾ ಟು ವಿಷಲ್ಸ್ ಮಾಡಿಬಿಟ್ರೆ ಸಾಕು, ಆವಾಗ ತರಕಾರಿ ಆಗಲಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಆ ಕಾರಣಕ್ಕೆ ಈಗ ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಟು ವಿಷಲ್ಸ್ ಹಾಕೋಕ್ಕೆ ಬಿಡ್ತಾಯಿದ್ದೀನಿ ನಾನಿವಾಗ. ಸೊ ಈಗ ಬಂದು ಆಲ್ರೆಡಿ ಟು ವಿಷಲ್ ಆಗಿದೆ, ಪ್ರೆಷರ್ ಕೂಡ ಹೋಗಿದೆ. ಸೊ ನೋಡೋಣ ಬನ್ನಿ ಪಲಾವ್ ಹೇಗಾಗಿದೆ ಅಂತ ಹೇಳಿ. ಸೊ ನೋಡಿ ಪಲಾವ್ ತುಂಬ ಚೆನ್ನಾಗಾಗಿದೆ ಅಂದ್ಕೊಂಡಿದ್ದೀನಿ ನಾನು, ನೋಡೋಕ್ಕೆ ಚೆನ್ನಾಗೂ ಕಾಣಿಸ್ತಾ ಇದೆ.
ಸೊ ನಿಮಗೆ ಇನ್ನೂ ಗ್ರೀನ್ ಗ್ರೀನ್ ಕಲರ್ ಬೇಕಿತ್ತು ಅಂದರೆ ನೀವು ಇನ್ನೂ ಕೊತ್ತಂಬರಿ ಸೊಪ್ಪಾಗಲಿ ಪುದೀನ ಸೊಪ್ಪಾಗಲಿ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಬೋದು ನೀವು ಅದನ್ನು. ನಾವು ಒಂದು ಹಳ್ಳಿ ಕಡೆಯಲ್ಲೆಲ್ಲ ಆದರೆ ಅಲ್ಲೇ ಸಿಗುತ್ತೆ, ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಬೋದು. ಇಲ್ಲಿ ಎಲ್ಲಿ ದುಡ್ಡು ಕೊಟ್ಟು ತರೋದು, ಈ ಮಳೆಗಾಲದಲ್ಲಿ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇರುತ್ತೆ ಅದಕ್ಕೆಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ಇತ್ತೋ ಅಷ್ಟು ಹಾಕಿ ಮಾಡಿದ್ದೀನಿ ನಾನು. ಬಟ್ ಓಕೆ, ನನಗೆ ಈ ಥರ ಇದ್ರೂ ನಾವು ಇಷ್ಟಪಟ್ಟು ತಿಂತೀವಿ. ಸೊ ನಿಮಗೆ ರೆಡ್ ಪ ಪಲಾವ್ ಮಾಡಿದಾಗಲೂ ಗ್ರೀನ್ ಪಲಾವ್ ಮಾಡಿದಾಗಲೂ ತುಂಬ ವ್ಯತ್ಯಾಸ ಬರುತ್ತೆ, ಟೇಸ್ಟ್ ವೈಸಲ್ಲಂತೂ ತುಂಬ ಚೇಂಜಸ್ ಇರುತ್ತೆ ಬಂದು. ಸೊ ನೋಡಿ ಫುಲ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ, ಚೆನ್ನಾಗಾಗಿದೆ ಆ್ಯಕ್ಚುಲಿ. ಸೊ ನೋಡೋಣ, ಇವಾಗ ನಾನು ಸರ್ವ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ನಾನು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಂಡಿದ್ವಿ. ನಮಗೆ ಪಲಾವ್ ಮಾಡಿದ್ಮೇಲೆ ಮೊಸರು ಬಜ್ಜಿ ಇರಲೇಬೇಕು. ಸೊ ಹಾಗಾಗಿ ಸ್ವಲ್ಪ ಮೊಸರು ಬಜ್ಜಿ ಮಾಡಿಕೊಂಡು ಅದ್ರ ಜೊತೆಗೆ ನಾನು ಸರ್ವ್ ಮಾಡ್ಕೊಂಡಿದ್ದೀವಿ. ಸೊ ನೀವು ಮಾಡ್ಕೊಳ್ಳಿ, ತಿನ್ನಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಟೇಸ್ಟ್ ಏನು ಅಂತ ಹೇಳಿ. ಹಾಗೆ ಇದೇ ಥರ ನೆಕ್ಸ್ಟ್ ಇನ್ನೂ ಯಾವುದಾದ್ರೂ ನಿಮಗೆ ಕುಕ್ಕಿಂಗ್ ವಿಡಿಯೋಸ್ ಅಥವಾ ಬೇರೆ ಯಾವುದಾದ್ರು ವ್ಲಾಗ್ ಬೇಕು ಅಂದರೆ ದಯವಿಟ್ಟು ನನಗೆ messages hockey. Thank you so much.